R R ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಮುಗಿಯದ ಜಲಕ್ಷಾಮ. ಅನ್ನಪೂರ್ಣೇಶ್ವರಿ ನಗರದಲ್ಲಿ ನೀರಿಗಾಗಿ ಜನರ ಪರದಾಟ. ಡಿ ಗ್ರೂಪ್ ಲೇಔಟ್ ಸುತ್ತಮುತ್ತಲಿನ ಜನರಿಗೂ ಸಂಕಷ್ಟ. ಕಳೆದ ಒಂದೂವರೆ ತಿಂಗಳಿಂದ ನಲ್ಲಿಯಲ್ಲಿ ಬಾರದ ಹನಿ ನೀರು, ಪೈಪ್ಲೈನ್ ಮುರಿದು ನೀರು ನಿಂತಿರೋ ಆರೋಪ. ನೀರಿಲ್ಲದೆ ಪ್ರತಿನಿತ್ಯ ಪರದಾಡ್ತಾ ಇರುವಂತಹ ನಿವಾಸಿಗಳು. ನಲ್ಲಿಯಲ್ಲಿ ಬರ್ತಿದ್ದ ಅರ್ಧಂಬರ್ಧ ನೀರು ಕೂಡ ಇಲ್ಲ, ಟ್ಯಾಂಕರ್ ನೀರು ಕೂಡ ಬರ್ತಾ ಇಲ್ಲ ಅಂತ ಜನರು ಕಿಡಿ. ಇನ್ನು ಸಮಸ್ಯೆ ಬಗ್ಗೆ ಹಲವು ಬಾರಿ ಅಧಿಕಾರಿಗಳಿಗೆ ತಿಳಿಸಿದ್ರು ಕೂಡ ನೋ ಯೂಸ್. ಸಮಸ್ಯೆ ಅರಿವಿದ್ರೂ ಸೈಲೆಂಟ್ ಆಗಿದ್ದಾರೆ ಅಧಿಕಾರಿಗಳು. ಇನ್ನು ಸಂಕಷ್ಟ ಆಲಿಸದ ಜಲಮಂಡಳಿ ಅಧಿಕಾರಿಗಳ ವಿರುದ್ಧ ಜನರು ಕಿಡಿ. ನಲ್ಲಿ ಸರಿ ಮಾಡಿಸ್ರಿ, ಇಲ್ಲ ಟ್ಯಾಂಕರ್ ಕೊಡಿ ಅಂತ ಆಗ್ರಹ.
ಅದೇ ಎರಡೂವರೆ ತಿಂಗಳಾಯಿತು ನಮಗೆ ನೀರು ಬಂದಿಲ್ಲ. ಎಲ್ಲ ಟ್ಯಾಂಕರ್ ಓಡಿಸ್ತಾ ಇದ್ದೀವಿ. ಮೂರು ಸಾವಿರ ಎರಡೂವರೆ ಸಾವಿರ ಕೊಟ್ಟು ನೀರು ಓಡಿಸ್ತಾ ಇದ್ದೀವಿ. ಕುಡಿಯೋಕ್ಕೆ ನೀರು ಇಲ್ದಂಗೆ ಆಗಿದೆ ನಮಗೆ. ಆ ನೀರು ಬೇಕು ನಮಗೆ ಇವಾಗ. ಬಂದು ಅಲ್ಲಿ ಆಫೀಸ್ಗೆ ಹೋದರೆ ಮಾಡ್ತೀವಮ್ಮ ಹೋಗ್ರಮ್ಮ ಅಂತಾರೆ, ಯಾರೂ ಬರಲ್ಲ. ನಾವು ಎರಡು ಸಲ ಅಲ್ಲಿ ಮೇಯ್ನ್ ಆಫೀಸಿಗೆ ಹೋಗಿ ಬಂದಿದ್ದೀವಿ, ನಾವು ಬರಲಿಲ್ಲ.
ಎಲ್ಲಿ ಹೋದ್ರೆ ಹುಡುಗರು ಕಂಪ್ಲೇಂಟ್ ನೀವು ಅಲ್ಲೋಗಿ ಮೇಡಮ್, ಅಲ್ಲೇ ಇದ್ದಾರೆ ಎ ಡಬ್ಲ್ಯೂ ಡಿ ಅವರೆಲ್ಲ.
ಹಾಂ ಹಾಂ ಕಂಪ್ಲೇಂಟ್ ಕೊಟ್ರೂ ಯಾರೂ ಬರಲ್ಲ. ಅಲ್ಲೋಗ್ರಿ ಇಲ್ಲೋಗ್ರಿ ಅಂತಾರೆ. ನಾವು ಆಟೋಗಳು ಮಾಡ್ಕೊಂಡು ವಯಸ್ಸಾದವರು, ಶುಗರು ಬಿ ಪಿ ಇರೋರು ಹೆಂಗೆ ನಾವು ಮ ಇದು ಮಾಡೋದು? ನಾವು ವಯಸ್ಸಾದವರು, ಹಾಂ ಮನೇಲಿ ದೊಡ್ಡವರು ಅಂತ ಯಾರೂ ಇಲ್ಲ ನಮ್ಗೆ ಇವಾಗ. ಹಾಂ ನಾವು ಇವಾಗ ಏನು ಮಾಡೋದು?
ಇಲ್ಲಿಂದ ಕಾವೇರಿ ನೀರಿನ ಸಮಸ್ಯೆ ಇದೆ, ಕುಡಿಯೋ ನೀರಿನ ಸಮಸ್ಯೆ ಇದೆ, ಜನ ಬವಣೆ ಪಡ್ತಾ ಇದ್ದಾರೆ. ಬಾಡಿಗೆ ಇದ್ದವ್ರು ಯಾರೂ ಇಲ್ಲಿ ನಿಲ್ತಾ ಇಲ್ಲ, ಎಲ್ಲ ಹೊರಟು ಹೋಗ್ತಾ ಇದ್ದಾರೆ. ಜನಗಳು ತುಟ್ಟು ತೊಟ್ಟು ನೀರಿಗಾಗಿ ಒದ್ದಾಡುವಂಥ ಪರಿಸ್ಥಿತಿ ಬಂದು, ಹಿಂದೆ ಕೊರೋನಾ ಆದವಾಗ ಜನ ತಂಗ ಕಂಗಾಲಾಗಿ ಹೋದ್ರು. ಈಗ ಬರಗಾಲ ಬಂದ್ಬಿಟ್ಟು ನಮ್ಗೆ ಅರ್ಥ ಆಗ್ತದೆ, ಕರ್ನಾಟಕದಲ್ಲಿ ನೀರಿನ ಸಮಸ್ಯೆ ಇದೆ, ಅರ್ಥ ಆಗ್ತದೆ. ಆದರೆ ಬಿಡುವಂಥ ನೀರನ್ನು ಸರಿಯಾದ ಸಮರ್ಪಕವಾಗಿ ಡಿಸ್ಟ್ರಿಬ್ಯೂಷನ್ ಮಾಡೋ ಸಿಸ್ಟಮ್ ಬೇಕು. ನಾನು ಹೋಗಿ ಹೇಳಿದೆ, ಕಂಪ್ಲೇಂಟ್ ಕೊಟ್ಟೆ, ಕನಿಷ್ಠ ವಾರಕ್ಕೊಂದಾದ್ರೂ ಒಳ್ಳೆ ರೀತಿಯಲ್ಲಿ ನೀರು ಬಿಡಿ. ಅದನ್ನು ಮಾಡದೆ ಸುಮ್ಮನೆ ಏನೋ ಕಾಟಾಚಾರಕ್ಕೆ ಒಂಚೂರು ಬಿಟ್ಟಂಗೆ ಮಾಡೋದು, ಬಿಡ್ದಿದ್ದಂಗೆ ಮಾಡೋದು, ಇದೆಲ್ಲ ಮಾಡಿದರೆ ಜನರು ಎಲ್ಲಿ ಹೋಗಬೇಕು? ಎಲ್ಲಿ ನೋಡಿದ್ರೆ ಬರಗಾಲ, ಪ್ರತಿಯೊಂದು ತಾರಣೆ ತುಟ್ಟಿಯಾಗಿದೆ, ಧಾರಣೆ ಆಗಿದೆ, ಜೀವನ ಬದುಕೇ ದುಸ್ತರ ಆಗಿದೆ ಜನರಿಗೆ. ನಾವು ಪೆನ್ಷನ್ದಾರರು, ರಿಟೈರ್ದಾರರು ನಾವು. ಇಲ್ಲಿ ಜನ ತುಂಬ ಅನುಕೂಲಸ್ಥರೇನಲ್ಲ, ಸಣ್ಣ ಮನೆ ಮಾಡಿಕೊಂಡು ಇಪ್ಪತ್ತು ಮೂವತ್ತರಲ್ಲಿ ಮನೆ ಮಾಡ್ಕೊಂಡಿದ್ದಾರೆ, ಅವ್ರಿಗೆ ಬೋರ್ ಇಲ್ಲ.
ಈ ನೀರನ್ನೇ ನಂಬ್ಕೊಂಡಿದ್ದಾರೆ. ಅಂಥವ್ರಿಗೆ ಬೇಕಲ್ಲ ನೀರಿನ ಸಮಸ್ಯೆಗೆ ಏನಾದರೂ ಪರಿಹಾರ.